ಇದು ನೋಡಿ ರಾಷ್ಟ್ರೀಯ ಹೆದ್ದಾರಿ, ದೊಡ್ಡಬಳ್ಳಾಪುರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಸಿಕ್ಸ್ ಫಾರ್ಟಿ ಏಯ್ಟಲ್ಲಿ ಏನಿದು ಕಾಣ್ತಾ ಇದೆಯಲ್ಲ, ಇದ್ರ ಪಕ್ಕದಲ್ಲೇನೆ ಒಂದು ಅಂಡರ್ ಪಾ ಇದರಲ್ಲಿ ಒಂದು ಮೋರಿ ಇದೆ ನೋಡಿ. ದೊಡ್ಡಬಳ್ಳಾಪುರ ಅದು ಎಲ್ಲನೂ ಪೂರ್ತಿ ಅಲ್ಲಿ ಕಾಣ್ತಾ ಇದೆ. ಇದು ನೀಲಗಿರಿ ಒಂದು ತೋಪಿದೆ ಅಡ್ಡ ಅಷ್ಟೇ. ಆ ಕಡೆ ಎಲ್ಲ ಪೂರ್ತಿ ಲೇಔಟುಸು ಮತ್ತು ಈ ಕಡೆ ಕರೇನಹಳ್ಳಿ ಭಾಗ ಏನಿದೆಯಲ್ಲ, ಇದರಿಂದ ಒಂದು ದೊಡ್ಡ ಒಂದು ರಾಜಕಾಲುವೆ ಬರ್ತಾ ಇದೆ. ಆ ರಾಜಕಾಲುವೆಯಿಂದ ಹಾಗೇನೇ ಈ ಕಡೆ ರಸ್ತೆಗೆ ಹಿಂಗೆ ಹಿಂಗೆ ಬರುತ್ತೆ, ಇದು ಇದು ಹಿಂಗೆ ಬರುತ್ತೆ. ಇಲ್ಲಿಂದ ನೋಡಿ ಆ ಕಾಲುವೆಯಿಂದ ಫುಲ್ಲು ಅಲ್ಲಿ ಸ್ಮೆಲ್ ಇರೋದಕ್ಕಾಗಲಿಲ್ಲ ಫುಲ್ಲು. ಆದ್ರೂ ಇಲ್ಲಿ ಈ ಕಡೆ ಪಕ್ಕಕ್ಕೆ ಬಂದ್ವಿ ನಾವು, ಇಲ್ಲೂ ಸ್ಮೆಲ್ಲೇನೆ ನೋಡಿ. ಇಲ್ಲಿ ಯಾವ ಥರ ನೊರೆ ಬರ್ತಾ ಇದೆ ನೋಡಿ. ಇಲ್ಲಿ ನೋಡಿ ಈ ಥರ ಇಲ್ಲಿ ಸ್ಮೆಲ್ಲು ತುಂಬಾ ಸ್ಮೆಲ್ ಇದೆ, ಸಿಕ್ಕಾಪಟ್ಟೆ ಸ್ಮೆಲ್ ಇದೆ. ನೋಡಿ ಪೊಲ್ಯೂಷನ್ ಕಂಟ್ರೋಲ್ ಅವರು, ಸಂಬಂಧಪಟ್ಟ ಅಧಿಕಾರಿಗಳು ಏನು ಇಲ್ಲೆಲ್ಲ ಈಗ ಈಗಾಗಲೇ ಏನಾಗಿದೆ ಅಂತಂದರೆ, ದೊಡ್ಡಬಳ್ಳಾಪುರ ನಗರಸಭೆ ಮತ್ತು ಹಾಗೂ ರಾಸ ಇದು ಬಾಶೆಟ್ಟಹಳ್ಳಿ ಕೈಗಾರಿಕೆಗಳ ರಾಸಾಯನಿಕ ನೀರನ್ನು ಏಕಾಏಕಿ ಬಿಟ್ಟು ಏನು ಮಜುರಹೊಸಹಳ್ಳಿ ಕೆರೆ, ಚಿಕ್ಕ ತುಮಕೂರು ಕೆರೆ ಮತ್ತು ಹಾಗೂ ದೊಡ್ಡ ತುಮಕೂರು ಕೆರೆ ಏನು ಹಾಳಾಗಿದೆಯಲ್ಲ, ಈಗ ಸುಮಾರು ಸುಮಾರು ನಾಲ್ಕೈದು ವರ್ಷಕ್ಕೇ ತುಂಬಾ ಹಾಳಾಗಿದೆ. ಅಲ್ಲಿಂದ ಏನು ಬೋರ್ವೆಲ್ಗಳಲ್ಲಿ, ಕೊಳವೆ ಬಾವಿಗಳಲ್ಲಿ ಬರ್ತಕ್ಕಂಥ ನೀರನ್ನು ತೆಗೆದುಕೊಂಡು ಹೋಗಿ ಫಿಲ್ಟ್ರೇಷನ್ ಮಾಡಿದ್ದು ನೀರನ್ನ ಸಹ ಕುಡಿಯೋದಕ್ಕೆ ಯೋಗ್ಯ ಇಲ್ಲ ಅಂದ್ಬಿಟ್ಟು ಪೊಲ್ಯೂಷನ್ ಸರ್ಕಾರಿ ಅಧಿಕಾರಿಗಳನ್ನೇ ಒಂದು ರಿಪೋರ್ಟ್ ಕೊಟ್ಟಿರ್ತಕ್ಕಂಥ ಸನ್ನಿವೇಶ ಇದೆ. ಆಗಿರ್ಬೇಕಾದ್ರೆ ಈ ಇಲ್ಲಿ ಈ ಭಾಗಕ್ಕೆ ಆ ಭಾಗದಲ್ಲಿ ಆ ಒಂದು ಅರ್ಧ ಭಾಗ ಏನು ಆ ಕಡೆ ಹೋಗ್ತಾ ಇದೆಯಲ್ಲ ಅದನ್ನು ಬಿಟ್ಬಿಟ್ಟು ಇನ್ನು ಮಿಕ್ಕದ ಉಳಿದ ಭಾಗ ದೊಡ್ಡಬಳ್ಳಾಪುರದ ಏನು ನಗರಸಭೆ ಗುಡಿ ಕೈಗಾರಿಕೆಗಳದ್ದು ಮತ್ತು ಬಣ್ಣ ಅದೆಲ್ಲ ಹಾಕ್ತಾರಲ್ವ, ರೇಷ್ಮೆ ಬೇಯಿಸ್ತಕ್ಕಂಥದ್ದು ಅದೆಲ್ಲನೂ ಈ ಭಾಗಕ್ಕೆ ಬಂದು ಸೇರ್ತಾ ಇದೆ. ಅರಳುಮಲ್ಲಿಗೆ ಭಾಗ ಅತಿ ಶೀಘ್ರದಲ್ಲಿ ದೊಡ್ಡ ತುಮಕೂರು ಮತ್ತು ಮಜುರಹೊಸಹಳ್ಳಿ ಕೆರೆ ಏನಿದೆಯಲ್ಲ, ಚಿಕ್ಕ ತುಮಕೂರು ಕೆರೆ, ಆ ಅದನ್ನು ಹಿಂದೆ ಇಡುವಂಥ ಪರಿಸ್ಥಿತಿ ಈ ಕೆರೆಗೆ ಬರಬಾರ್ದು ಅಂತ ನಾವು ಹೇಳ್ತಾ ಇದ್ದೀವಿ. ಈಗಲೇ ಅಧಿಕಾರಿಗಳು ಏನು ಎಚ್ಚೆತ್ಕೊಂಡು, ದಯಮಾಡಿ ಎಚ್ಚೆತ್ಕೊಂಡು ಇದರ ಏನು ಇದು ಯಾವ ಕೆಮಿಕಲ್ಸ್ ನೀರು ಯಾ ಎಲ್ಲಿಂದ ಬರ್ತಾ ಇದೆ, ಇದನ್ನು ಹೇಗೆ ಅಂತ ಹೇಳ್ಬಿಟ್ಟು ಅದನ್ನು ತಡೆಗಟ್ಟಬೇಕು. ದಯಮಾಡಿ ನಮ್ಗೆ ಮುಂದಿನ ಈ ಎತ್ತು ಏನು ಎತ್ತಿನ ಹೊಳೆ ನೀರು ಅನ್ನೋದು ಏನು ಬರ್ತಾ ಇದೆಯಲ್ಲ, ಅದು ಮುಂದಿನ ದಿನಗಳಲ್ಲಿ ನಮ್ಮ ಅರಳುಮಲ್ಲಿಗೆ ಗ್ರಾಮ ಏನು ಪ ಕೆರೆ ಇದೆಯಲ್ಲ, ಆ ಕೆರೆಗೆ ಒಂದು ಅಲಾಟ್ಮೆಂಟ್ ಆಗಿದೆ ಅಂತ ಲಾಸ್ಟ್ ಟೈಮು ಶಾಸಕರವರು ಹೇಳಿದರು. ಹಂಗಾಗಿ ಈ ಕೆಮಿಕಲ್ ನೀರು ಆ ಜಕ್ಕಲ್ ಇದು ಎತ್ತಿನ ಹೊಳೆ ನೀರಿನ ಜೊತೆ ಮಿಕ್ಸ್ ಆಗಿ ಮತ್ತು ನಮಗೆಲ್ಲ ಕ ಮತ್ತೆ ಕುಡಿಯೋದಕ್ಕೆ ಕೆಮಿಕಲ್ ನೀರು, ಆಸಿಡ್ ನೀರು, ಪಾಯ್ಸನ್ ಅಂತ ಕೆಮಿಕಲ್ ನೀರನ್ನೇ ನಮಗೆ ಮತ್ತೆ ಸಿಗುತ್ತೆ. ಆದ್ದರಿಂದ ದಯಮಾಡಿ ಇದನ್ನು ಈಗಲೇ ಶೀಘ್ರದಲ್ಲೇ ಇದನ್ನು ಎಚ್ಚೆತ್ಕೊಂಡು ಅಧಿಕಾರಿಗಳು ಇದನ್ನು ಇಲ್ಲೇನೇ ಏನು ತಳಮಟ್ಟದಲ್ಲೇನೆ ಇದನ್ನು ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ದಯಮಾಡಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇದನ್ನು ಇಲ್ಲಿ ಇಲ್ಲಿಗೆ ಯಾವುದು ಏನು ಸರವು ಬರ್ತಾ ಇದೆ, ಈ ನೀರು ಎಲ್ಲಿಂದ ಬರ್ತಾ ಇದೆ, ಅದನ್ನು ಸ್ವಲ್ಪ ತಡೆಗಟ್ಬಿಟ್ಟು ಅಲ್ಲಿ ಏನು ಟ್ರೀಟ್ಮೆಂಟ್ ಪ್ಲಾಂಟ್ ಏನು ಮಾಡಬೇಕು ಅದನ್ನು ಈಗಲೇನೇ ಎಚ್ಚೆತ್ಕೊಂಡು ದಯಮಾಡಿ ಮಾಡಬೇಕು ಅಂತ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ನಮಗೆ ದಯಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಿ ನೋಡ್ರಿ, ಬರೀ ಪೂರ್ತಿ ನೊರೆ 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 ಬರ್ತಾ ಇದೆ ನೋಡಿ, ತುಂಬಾ ಜಾಸ್ತಿ ಆಗ್ತಾ ಇದೆ. ಕಾಲ್ಯವು ಸಮೇತ ನೋಡಿ, ಆ ಕಡೆ ಕಾಲ್ಯವು ಮುಂದೆ ಹಂಗೆ ಹರ್ಕೊಂಡು ಹೋಗ್ತಾ ಇದೆ ಕಾಲ್ಯವು. ಆ ಕಾಲ್ಯವಿನಲ್ಲಿ ಸಹ ನೊರೆನೆ. ಇಲ್ಲಿ ನೋಡಿ ಯಾವ ರೀತಿ ನೊರೆ ಬರ್ತಾ ಇದೆ, ಸ್ಮೆಲ್ಲು ಇರ್ಲಿಕ್ಕೆ ಆಗೋದಿಲ್ಲ, ಅಷ್ಟು ವಾಮಿಟ್ ಬರೋ ರೀತಿ ಸ್ಮೆಲ್ ಬರ್ತಾ ಇದೆ. ದಯಮಾಡಿ ಪೊಲ್ಯೂಷನ್ ಕಂಟ್ರೋಲ್ ಆಗಿರ್ಬೋದು, ಅಥವಾ ನಗರಸಭೆಗೆ ಸಂಬಂಧಪಟ್ಟಿರ್ತಕ್ಕಂಥವರಾಗಿರ್ಬೋದು, ಅಥವಾ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿರ್ತಕ್ಕಂಥವರಾಗಿರ್ಬೋದು, ಇದ್ರ ಬಂದು ನೋಡಿ ವೀಕ್ಷಿಸಿ ದಯಮಾಡಿ ಇದರ ಬಗ್ಗೆ ಕ್ರಮ ಕೈಗೊಂಡು ಇದನ್ನ ಈ ರೀತಿ ಮುಂದಕ್ಕೆ ಈ ರೀತಿ ಆಗದೆ ಇರೋ ಹಾಗೆ ತಡಿಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನಾವು ಕೊಡೋದು ಬರೀ ಏನು ಅಂತಂದರೆ ನಾವು ಆಸ್ತಿ ಕೊಡೋಂಥದ್ದೇನಿಲ್ಲ, ಏನಿಲ್ಲ, ಒಳ್ಳೆ ಆ ಆರೋಗ್ಯ ಒಂದು ದೊರಕಿಸ್ಕೊಟ್ರೆ ತಮ್ಗೆ ಅಂದ್ ಅಷ್ಟೇ ಸಾಕು. ನೋಡಿ ಯಾವ ರೀತಿ ನೊರೆ ಬುರುಗು ಎಲ್ಲ ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾ ಇದೆ, ಅಷ್ಟು ಇದು ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಏನು ಅಳಮಳಿಗೆ ಕೆರೆ ತುಂಬ ದೊಡ್ಡ ಕೆರೆ, ಆ ಒಂದು ಕೆರೆನೂ ಹಾಳು ಮಾಡಬೇಡಿ ಹಾಳು ಮಾಡಬೇಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತ, ಈಗಾಗಲೇ ದೊಡ್ಡ ತುಮಕೂರು ಕೆರೆ ಹಾಗೂ ಚಿಕ್ಕ ತುಮಕೂರು ಕೆರೆನ ತುಂಬ ವಿಷಕಾರಿಯಾದಂಥ ಸ ಒಂದು ಇದರಲ್ಲಿ ಹಾಳು ಮಾಡಿಟ್ಟಿದ್ದೀರ. ಮುಂದಿನ ದಿನಗಳಲ್ಲಿ ಅಳಮಳಿಗೆ ಕೆರೆನ ಒಂದು ಉಳಿಸ್ಕೊಡಿ, ದಯಮಾಡಿ ಉಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದಕ್ಕೆ ಈಗಲೇ ಶೀಘ್ರದಲ್ಲೇ ನಮ್ಮ ಏನು ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ದಯಮಾಡಿ ಇದಕ್ಕೆ ಒಂದು ತಾರ್ಕಿಕ ಅಂತ್ಯನ ಕಾಣಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀವಿ. ನೋಡಿ ಇದೇನೇನೆ ಇಲ್ಲಿ ನಾವು ಜಿ ಪಿ ಎಸ್ ಲೊಕೇಶನ್ ಸಮೇತ ಇದರಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ಬರ್ತಾ ಇದೆ. ದಯಮಾಡಿ ನೋಡಿ ಇಲ್ಲೇನೆ ಕೆ ಸಿ ಪಿ ಸರ್ಕಲ್ಗೆ ಏನು ಅಲ್ಲಿ ಹೈವೇ ಫ್ಲೇವರ್ ಇದೆಯಲ್ವಾ ನೋಡಿ, ಅದೇ ಒಂದು ತ್ರೀ ಹಂಡ್ರೆಡ್ ಮೀಟರ್ಸಲ್ಲೇ ಇದೆ ನೋಡಿ. ಇದೆಲ್ಲನೂ ಲೇಔಟ್ ಇದೆ, ಲೇಔಟ್ಗಳು. ಮತ್ತು ಇಲ್ಲಿ ಆ ಬರ್ತಕ್ಕಂಥ ಕಾಲುವೆ ಏನಿದೆಯಲ್ಲ, ಇದು ಕರೇನಹಳ್ಳಿ ಕಡೆಯಿಂದ ಇಲ್ಲಿ ಲೇಔಟ್ ಇದೆಲ್ಲ ಮಗ್ಗ ಗುಡಿ ಕೈಗಾರಿಕೆಗಳು ತುಂಬಾ ಇದೆ, ಆ ಭಾಗದಿಂದ ಬರ್ತದೆ. ದಯಮಾಡಿ ಇದನ್ನು ತಾವು ನಿಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ.